ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿಯವರೇ ಅಂತಾಳೆ ಭಾಗ್ಯ. ಭಾಗ್ಯ, ನೀವು ಇವತ್ತು ನನಗೆ ಪುನರ್ಜನ್ಮ ಕೊಟ್ರಿ ಅಂತಾನೆ ಆದಿ. ನಂತರ ಎದುರಾಳಿ ಹತ್ರ ಹೋಗಿ ಅದೇನೋ ಮಸಾಜ್ ಮಾಡಿಸ್ಕೋಬೇಕು ಅಂದೆಲ್ಲ, ಮಸಾಜ್ ಮಾಡ್ಕೊಂತ ದುಡ್ಡನ್ನು ಕೊಟ್ಟು, ನಾಳೆಯಿಂದ ಬಾಕ್ಸಿಂಗ್ ಕಲಿತೀಯೋ ಇಲ್ವೋ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದನ್ನು ಕಲಿ. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಯಾರೋ ಒಬ್ಬ ಗಂಡಸು ಸುಮ್ಮನೆ ನಿಂತಿದ್ದಾನೆ ಅಂದ ತಕ್ಷಣ ಅವ್ನು ಗಂಡಸಲ್ಲ ಅಂತ ಅರ್ಥ ಅಲ್ಲ, ನಿಮ್ಮಂಥವ್ರ ಜೊತೆ ಹೋರಾಡೋಕ್ಕೆ ಆಸಕ್ತಿ ಇಲ್ಲ ಅಂತ ಅರ್ಥ. ಅವ್ನ ತಾಳ್ಮೆನ ಪರೀಕ್ಷೆ ಮಾಡಿದರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇದನ್ನು ನೀನು ತಿಳ್ಕೊಂಡ್ರೆ ಜೀವನದಲ್ಲಿ ತುಂಬ ಮುಂದೆ ಬರ್ತೀಯಾ ಅಂತಾನೆ ಆದಿ. ನಂತರ ಆ ದಿನ ಭಾಗ್ಯ ಮನೆಗೆ ಕರ್ಕೊಂಡು ಬರ್ತಾರೆ. ಕಿಶನ್ ಆದಿಗೆ ಉಪ್ಪಿನ ಶಾಖ ಕೊಡ್ತಾನೆ. ಮಗಳೇ, ಏನಿದು, ಏನೇನೋ ಮಾಡೋಕ್ಕೆ ಹೋಗಿ ಏನೋ ಮಾಡಿದ್ರಲ್ಲ ಅಂತಾರೆ ಧರ್ಮರಾಜ್. ಏಯ್ ಭಾಗ್ಯ, ಇದೆಲ್ಲ ಬೇಕಿತ್ತೇನೆ ನಿನಗೆ? ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ವ ನಿನಗೆ? ಅಲ್ಲ, ಮೊನ್ನೆವರೆಗೂ ಮಾತು ಬಿಟ್ಟು ಈಗ ನಿನ್ನ ಹತ್ರ ಮಾತಾಡ್ತಾ ಇರೋದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ಬಾಕ್ಸಿಂಗ್ ಅದು ಇದು ಅಂತ ಏನೇ ಇದೆಲ್ಲ ಅಂತಾರೆ ಸುನಂದ. ರೀ ಸುನಂದ, ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಆದಿಗೆ ಕುಡಿಯೋಕೆ ಕೊಟ್ಟು, ಹೌದು ಮಾಡಿದ್ದೆಲ್ಲ ಸರಿಯೇ, ಯಾಕಂದರೆ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ. ಫ್ರೆಂಡು ತುಂಬ ನೋವಾಗ್ತಿದ್ಯಾ ಅಂತಾರೆ ಕುಸುಮ. ಇಲ್ಲ ಗೆಳತಿ, ಇದೆಲ್ಲ ಕಾಮನ್, ನೋವಿಲ್ಲ ಅಂತಂದರೆ ಹೇಗೆ ಹೇಳಿ ಅಂತಾನೆ ಆದಿ. ನೋಡಿದ್ದೆ ಸುನಂದ, ನಾನು ಹೇಳಲಿಲ್ವಾ ನನ್ನ ಫ್ರೆಂಡ್ ತುಂಬ ಸ್ಟ್ರಾಂಗ್ ಅಂತ ಹೇಳ್ತಾರೆ ಕುಸುಮ. ಏನಪ್ಪ ಹೇಳ್ತಿದ್ಯಾ, ಇಷ್ಟು ದೊಡ್ಡ ಏಟಾಗಿದೆ, ಏನೂ ಆಗಿಲ್ಲ ಅಂತಿದೆಯಲ್ಲ ಅಂತಾರೆ ಧರ್ಮರಾಜ್. ಯುದ್ಧ ಮಾಡೋಕ್ಕೆ ನಿಂತವನು ಗಾಯಗಳ ಲೆಕ್ಕನ ಹಾಕಬಾರ್ದು, ಆ ಥರ ಲೆಕ್ಕ ಹಾಕೋನು ಸೈನಿಕನೇ ಅಲ್ಲ ಅಂತಾನೆ ಆದಿ. ಸೂಪರ್ ಆದಿ ಅಂಕಲ್, ನಿಮ್ಮ ಬಾಕ್ಸಿಂಗ್ ಪಂಚ್ ಒಂದು ಕಡೆ ಆದರೆ ನಿಮ್ಮ ಡೈಲಾಗ್ ಪಂಚ್ ಸೂಪರೋ ಸೂಪರ್ ಅಂತಾನೆ ಗುಂಡಣ್ಣ. ಆಗ ಆದಿ, ಏನಾಯಿತು ಪೂಜಾ, ಯಾಕೆ ಟೆನ್ಷನಲ್ಲಿದೆಯಾ ಅಂತಾರೆ. ಬಾವ, ನೀವು ಈ ಕಂಡೀಷನಲ್ಲಿ ಮನೆಗೆ ಹೋದರೆ ಮಾವ ಏನು ಹೇಳ್ತಾರೋ ಅಂತ ಭಯ ಆಗ್ತಿದೆ ಆ ಕನ್ನಿಕಾ ಅಂತಾಳೆ ಪೂಜಾ. ಹೌದಣ್ಣ, ನನಗೆ ಅಪ್ಪನ ನೆನೆಸ್ಕೊಂಡ್ರೆ ಭಯ ಆಗ್ತಿದೆ. ಅಪ್ಪಂಗೇನಾದರೂ ಬಾಕ್ಸಿಂಗಿಗೆ ನಿನ್ನನ್ನು ನಾನೇ ಕರ್ಕೊಂಡು ಹೋಗಿದ್ದು ಅಂತ ಗೊತ್ತಾದರೆ ಅಷ್ಟೇ ಕತೆ ನಂದು, ಏನು ಮಾಡೋದು ಅಂತಾನೆ ಕಿಶನ್. ನೀವಿಬ್ಬರು ತಲೆ ಕೆಡಿಸ್ಕೊಬೇಡಿ, ನಾನು ನೋಡ್ಕೋತೀನಿ ಅಂತಾನೆ ಆದಿ. ಆದಿ ಅವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಈ ಥರ ಎಲ್ಲ ಆಗುತ್ತೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ನಿಮಗೆ ಬಾಕ್ಸಿಂಗ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಅಲ್ಲಿಗೆ ಕರ್ಕೊಂಡು ಹೋದೆ, ಆದರೆ ಅದು ಅಂತಾಳೆ ಭಾಗ್ಯ. ನೋಡಿ ಭಾಗ್ಯ, ನೀವು ಫೀಲ್ ಮಾಡ್ಕೊಂಡಿರೋ ಥರ ಏನೂ ಆಗಿಲ್ಲ. ಹಾಗೆ ನೋಡೋಕ್ಕೋದ್ರೆ ನೀವು ಒಳ್ಳೆಯದೇ ಮಾಡಿದ್ದೀರಾ. ನನ್ನಲ್ಲಿ ಒಂದು ಭಯ ಇತ್ತು, ಅದನ್ನು ಮೆಟ್ಟಿ ನಿಲ್ಲೋ ಥರ ಮಾಡಿದ್ರಿ ನೀವು ಇವತ್ತು. ರಿಂಗ್ ಒಳಗಡೆ ಇದ್ದಿದ್ದು ನಾನಾದರೂ ಅಲ್ಲಿ ಗೆದ್ದಿದ್ದು ನನ್ನ ಒಳಗಡೆ ಇರೋ ಶಕ್ತಿ, ಆ ಶಕ್ತಿ ಹೊರಗೆ ಬರೋ ಹಾಗೆ ಮಾಡಿದ್ದು ನೀವು, ಅದಕ್ಕೆ ನಿಮಗೆ ತುಂಬ thanks ಅಂತಾನೆ ಆದಿ. ಆಗ ಫೋನ್ ರಿಂಗ್ ಆಗುತ್ತೆ. ಅಣ್ಣ, ಆಗ್ಲಿಂದ ಅಪ್ಪ ಫೋನ್ ಮಾಡ್ತಾನೆ ಇದ್ದಾರಲ್ಲ, ಏನು ಮಾಡೋದು ಅಂತಾನೆ ಕಿಶನ್. ರಿಸೀವ್ ಮಾಡಿ ಮಾತಾಡು ಅಂತಾನೆ ಆದಿ. ಅಪ್ಪ, ಹಾಂ ಅಪ್ಪ, ಭಾಗ್ಯ ಅದಕ್ಕೆ ಮನೇಲಿದ್ದೀವಿ, ಇನ್ನೇನು ಬಂದುಬಿಡ್ತೀವಿ ಸರಿ ಅಂತ ಕಾಲ್ ಕಟ್ ಮಾಡಿ. ಅಣ್ಣ, ಅಪ್ಪ ನಿನಗೂ ಕಾಲ್ ಮಾಡಿದ್ರಂತೆ ಅಂತಾನೆ ಕಿಶನ್. ಹೌದಾ, ನಾನು ನೋಡ್ಕೊಂಡೇ ಇಲ್ಲ ಅಂತಾನೆ ಆದಿ. ಅಣ್ಣ, ಅಲ್ಲಿಗೆ ಹೋದ್ಮೇಲೆ ಅಪ್ಪ ಕೇಳಿದರೆ ಏನಣ್ಣ ಹೇಳೋದು ಅಂತಾನೆ ಕಿಶನ್. ಹೇಳಿದೆ ತಾನೇ, ಅಪ್ಪ ಕೇಳಿದರೆ ನಾನು ಹ್ಯಾಂಡ್ಲ್ ಮಾಡ್ತೀನಿ ಅಂತ, ಅದ್ರ ಬಗ್ಗೆ ನೀವು ಯಾರೂ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ನಾವಿನ್ನು ಹೊರಡ್ತೀವಿ ಅಂತ ಹೊರಡ್ತಾರೆ. ಪೂಜಾ ಎಲ್ಲರ ಕಾಲಿಗೂ ನಮಸ್ಕಾರ ಮಾಡ್ತಾಳೆ. ಪೂಜಾ, ನನಗೆ ಯಾಕೋ ಭಯ ಆಗ್ತಿದೆ ಕಣೆ, ಇವರೆಲ್ಲ ಈ ರೀತಿ ಮಾಡೋದ್ರಿಂದ ನಿನಗೆ ಅಲ್ಲಿ ಸಮಸ್ಯೆ ಆಗುತ್ತೋ ಅಂತ ಅಂತಾರೆ ಸುನಂದ. ಭಾವ ಎಲ್ಲ ಹ್ಯಾಂಡ್ಲ್ ಮಾಡ್ತೀನಿ ಅಂದಿದ್ದಾರಲ್ಲ, ನೀನೇನು ತಲೆ ಕೆಡಿಸ್ಕೋಬೇಡ, ಬರ್ತೀನಿ ಅಂತ ಪೂಜಾ ಹೋಗ್ತಾಳೆ. ಈಚೆ ಕಾಮತ್ ಅವರು ಬುಕ್ ಓದ್ತಾ ಕೂತಿರುವಾಗ ಮೀನಾಕ್ಷಿ ಬಂದು, ಅಣ್ಣ ಆದಿ ಏನಾದರೂ ಫೋನ್ ಮಾಡಿದ್ನಾ, ಎಲ್ಲಿದ್ದಾನಂತೆ ಅಂತಾರೆ. ಆಫೀಸ್ ಮುಗಿಸಿ ಬಾಗಿನ ಮನೆಗೆ ಹೋಗಿದ್ದಾನಂತಮ್ಮ ಅಂತಾರೆ ಕಾಮತ್. ಏನು ಬಾಗಿನ ಮನೆಗಾ ಅಂತಾರೆ ಮೀನಾಕ್ಷಿ. ಹೌದಮ್ಮ, ನನಗೂ ಒಂದು ಮಾತು ಹೇಳಿಲ್ಲ, ನಾನಾಗೆ ಫೋನ್ ಮಾಡಿದಾಗ ತಿಳಿಸ್ದ ನನಗೆ ಅಂತಾರೆ ಕಾಮತ್. ಏನಣ್ಣ ಇದು, ಮತ್ತೆ ಆದಿ ಆ ಭಾಗ್ಯನ ತುಂಬ ಹಚ್ಕೋತಿರೋ ಹಾಗೆ ಕಾಣಿಸ್ತಿದೆ, ಇಷ್ಟೆಲ್ಲ ಆದಮೇಲೆ ಮತ್ತೆ ಅವನು ಅಲ್ಲಿಗೆ ಹೋಗಿ ಕೂರೋದು ಸರಿ ಕಾಣಿಸಲ್ಲ ಅಣ್ಣ. ಬೆಳಿಗ್ಗೆ ಅಲ್ಲಿ ಹೋಗಿದ್ದ, ಈಗ ಮತ್ತೆ ಕೆಲಸ ಮುಗಿಸಿ ಅಲ್ಲಿಗೆ ಹೋಗಿದ್ದಾನೆ, ನಾಳೆ ಬೇರೆ ವಿಷಯಕ್ಕೆ ಎಡೆ ಮಾಡಿಕೊಡ್ಬಾರ್ದಲ್ವಾ ಅಣ್ಣ, ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಣ್ಣ ಅಂತಾರೆ ಮೀನಾಕ್ಷಿ. ಆ ಥರ ಏನಿಲ್ಲ, ಅವನಿಗೇನೋ ಖುಷಿ ಸಿಗುತ್ತೆ ಅಂತ ಅಲ್ಲಿಗೆ ಹೋಗಿದ್ದಾನೆ, ಬರಲಿ ನಾನು ಮಾತಾಡ್ತೀನಿ, ಅಷ್ಟಕ್ಕೂ ಅವನೇನು ಒಬ್ಬನೇ ಹೋಗಿಲ್ಲ, ಜೊತೆಗೆ ಪೂಜಾ ಕಿಶನ್ನು ಹೋಗಿದ್ದಾರೆ ಅಂತಾರೆ ಕಾಮತ್. ಆಗ ಕನಿಕಾ ಬಂದು, ಡ್ಯಾಡ್ ನನಗೆ ಇದ್ಯಾಕೋ ಸರಿ ಕಾಣಿಸ್ತಿಲ್ಲ, ಅತ್ತೆ ಸರಿಯಾಗೇ ಹೇಳ್ತಿದ್ದಾರೆ, ಇದೇನು ಹೊಸದಲ್ಲ ಡ್ಯಾಡ್, ಆ ಭಾಗ್ಯ ಬ್ರೋಗೆ ಮೋಸ ಮಾಡಿ ಏನೇನೆಲ್ಲ ಮಾಡಿದಾಳೆ ಅಂತ ನಿಮಗೆ ಗೊತ್ತಲ್ವಾ, ಅವಳಿಗೆ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ ಇದೆ, ಶ್ರೀಮಂತರನ್ನು ಬುಟ್ಟಿಗೆ ಹಾಕ್ಕೊಳ್ಳೋದೇ ಅವಳ ಕೆಲಸ, ಇದನ್ನು ನಾನು ಅವತ್ತಿನಿಂದನೇ ಹೇಳ್ತಿದ್ದೀನಿ, ನೀವು ನೋಡಿದರೆ ನನಗೆ ಬೈತೀರಾ ಅಂತಾಳೆ ಕನಿಕಾ. ಈ ತರಹ ಮಾತಾಡಿದರೆ ನಿನಗೆ ಬೈತೀನಿ ನಾನು, ನೋಡು ನಿನ್ನ ಅಣ್ಣನ ಬಗ್ಗೆ ಕಾಳಜಿ ತೋರಿಸು, ತಪ್ಪಲ್ಲ, ಆದರೆ ನೀನು ಬಳಸುವಂಥ ಮಾತು ಅದು ಇಷ್ಟು ತಪ್ಪು ಅಂತ ನಾನು ಹೇಳ್ತಿರೋದು ಅಂತಾರೆ ಕಾಮತ್. ನಾನು ನಿಜಾನೇ ಹೇಳ್ತಿದ್ದೀನಿ, ನಾವು ಅವಳನ್ನು ಮತ್ತೆ ಕೆಲಸಕ್ಕೆ ತಗೊಳ್ಳಿ ಅಂತ ಇದೆಲ್ಲ ಮಾಡ್ತಿದ್ದಾಳೆ ಅಂತಾಳೆ ಕನಿಕಾ. ಬರಲಿ ಅವ್ರು, ಆಮೇಲೆ ಕೂತು ಮಾತಾಡೋಣ, ಅಷ್ಟಕ್ಕೂ ಭಾಗ್ಯ ಮತ್ತೆ ನಮ್ಮ ಕೆಲಸಕ್ಕೆ ಬಂದರೆ ನಮಗೇನು ಬೇಜಾರಿಲ್ಲ ಅಂತಾರೆ ಕಾಮತ್. ಆಗ ಕುಣ್ತಾ ಕುಣ್ತಾ ಆದಿ ಬರ್ತಾನೆ, ಕಿಶನ್ ಹಿಡ್ಕೋತಾನೆ. ಕಿಶನ್ ಬಿಡು, ಅವರಿಗೆ ಅನುಮಾನ ಬರುತ್ತೆ, ನಾನೇ ಹೋಗ್ತೀನಿ ಅಂತ ಆದಿ ಕಣ್ಣಿಗೆ ಗ್ಲಾಸ್ ಹಾಕೋತಾನೆ, ಬಾಯಿಗೆ ಮಾಸ್ಕ್ ಹಾಕಿರ್ತಾನೆ. ಆದಿನ ನೋಡಿ ಮನೆಯವರೆಲ್ಲ ನಿಂತ್ಕೋತಾರೆ. ಆದಿ ಹೋಗಬೇಕು ಅನ್ನುವಾಗ ಆದಿ ಏನಿದು ನಿಂತ್ಕೋ, ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ಯಲ್ಲ ಅಂತಾರೆ ಕಾಮತ್. ಹೊರಗಡೆ ಡಸ್ಟ್ ಜಾಸ್ತಿ ಅಲ್ವೇನಪ್ಪ, ಅದಕ್ಕೆ ಡಸ್ಟ್ ಅಲರ್ಜಿಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಕಣ್ಣು ಸ್ವಲ್ಪ ಉರಿತಿದ್ಯಪ್ಪ ಅಂತಾನೆ ಆದಿ. ಸರಿ ಲೇಟಾಗಿದೆ, ಊಟಕ್ಕೆ ಬಾಸ್, ತುಂಬ ಸುಸ್ತಾಗಿರೋ ಹಾಗೆ ಕಾಣ್ತಿದ್ಯಾ, ಬೇಗ ಊಟ ಮಾಡಿ ಮಲ್ಕೋ ಅಂತಾರೆ ಮೀನಾಕ್ಷಿ. ಊಟ ಏನು ಬೇಡ ಅತ್ತೆ, ಭಾಗ್ಯ ಅವ್ರ ಮನೇಲಿ ಎಲ್ಲ ಆಯಿತು ಅಂತ ಆದಿ ಹೋಗುವಾಗ ಒಂದು ನಿಮಿಷ, ಅದೇನೋ ಬಟ್ಟೆ ಮೇಲೆ ರಕ್ತದ ಕಲೆ ಅಂತಾರೆ ಕಾಮತ್. ಸೊಳ್ಳೆ ಕಚ್ಚುತ್ತಿತ್ತು ಹೊಡೆದೆ, ಅದ್ರ ಕಲೆ ಇರ್ಬೋದು ಅಂತಾನೆ ಆದಿ. ಸುಳ್ಳು ಹೇಳಬೇಡ, ಏನಾಗಿದೆ ಹೇಳು, ನಿನಗೆ ಥ್ರೋಟ್ ಇನ್ಫೆಕ್ಷನ್ ಏನೂ ಆಗಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಯಾಕೆ ಸುಳ್ಳು ಹೇಳ್ತಿದ್ಯಾ ಅಂತ ಕಣ್ಣಿನ ಗ್ಲಾಸನ್ನು ಮತ್ತು ಮಾಸ್ಕನ್ನು ತೆಗೆದು ನೋಡ್ತಾರೆ ಕಾಮತ್. ಮುಖದಲ್ಲಿ ಆಗಿರೋದನ್ನು ನೋಡಿ, ಏನು ಆದಿ ಇದು, ಮುಖ ಯಾಕೆ ಈ ಥರ ಊದ್ಕೊಂಡಿದೆ, ಏನು ಮಾಡಿಕೊಂಡೆ ಅಂತಾರೆ ಕಾಮತ್. ಅಪ್ಪ ಅದು ಬಾಕ್ಸಿಂಗ್ ಆಡೋಕೆ ಹೋಗಿದ್ದೆ ಅಂತಾನೆ ಆದಿ. ಮತ್ತೆ ಶುರು ಮಾಡ್ಕೊಂಡ್ಯಾ ಅಂತಾರೆ ಕಾಮತ್. ನೀವೇ ಅಲ್ವಾ ಅಪ್ಪ ಖುಷಿನ ಹುಡ್ಕೊಂಡು ಹೋಗಬೇಕು ಅಂತ ಹೇಳಿದ್ದು, ಅದಕ್ಕೆ ನನಗೆ ಸಂತೋಷ ಇರೋದು ಬಾಕ್ಸಿಂಗ್ನಲ್ಲಿ, ಅದಕ್ಕೆ ಹೋದೆ ಅಂತಾನೆ ಆದಿ. ಆದಿ ತಲೆ ಕೆಟ್ಟಿದ್ಯಾ, ಎಷ್ಟು ಗಾಯ ಆಗಿದೆ ನೋಡು ಅಂತಾರೆ ಮೀನಾಕ್ಷಿ. ಮೈ ಮೇಲೆ ಗಾಯ ಆಗಿದೆ ನಿಜ, ಆದರೆ ಮನಸ್ಸಿನ ಗಾಯ ವಾಸಿಯಾಗಿದೆ ಅಂತಾನೆ ಆದಿ. ಬ್ರೋ ಏನು ಹೇಳ್ತಿದ್ಯಾ ಅಂತಾಳೆ ಕನಿಕಾ. ಎಸ್ ಕನಿಕಾ, ಮುಖದ ಮೇಲೆ ಆಗಿರೋ ಗಾಯ ವಾಸಿಯಾಗೋಕ್ಕೆ ಒಂದೆರಡು ದಿನ ಆಗ್ಬೋದು, ಆದರೆ ಇಷ್ಟು ವರ್ಷದಿಂದ ಆಗಿರೋ ಮನಸ್ಸಿನ ಗಾಯ ಇದೆಯಲ್ಲ ಅದು ವಾಸಿಯಾಗೋದು ತುಂಬ ಮುಖ್ಯವಾಗಿತ್ತು. ಆ ಗಾಯನ ಕಡಿಮೆ ಮಾಡಿಕೊಳ್ಳೋ ಪ್ರಯತ್ನದಲ್ಲಿದ್ದೀನಿ, ನೀವು ಯಾರೂ ತಲೆ ಕೆಡಿಸ್ಕೋಬೇಡಿ, ಗುಡ್ ನೈಟ್ ಅಂತ ಆದಿ ಹೋಗ್ತಾನೆ. ಏಯ್ ಕಿಶನ್, ನಿನಗಾದರೂ ಬುದ್ಧಿ ಬೇಡವಾ, ಯಾಕೋ ಕರ್ಕೊಂಡು ಹೋದೆ ಅಂತಾಳೆ ಕನಿಕಾ. ನಾನು ಕರ್ಕೊಂಡು ಹೋಗಿಲ್ಲ ಅಂತಾನೆ ಕಿಶನ್. ಇನ್ಯಾರು ಕರ್ಕೊಂಡು ಹೋದರು ಅಂತಾಳೆ ಕನಿಕಾ. ಭಾಗ್ಯ ಅತ್ತಿಗೆ ನೋಡ ಕನಿಕಾ, ಭಾಗ್ಯ ಅತ್ತಿಗೆ ಕರ್ಕೊಂಡು ಹೋಗಿದ್ದು ಅಂತ ಗೊತ್ತಾಯಿತು ಅಲ್ವಾ, ಮತ್ತೆ ನೀನು ಅಲ್ಲಿ ಹೋಗಿ ಫೈಟ್ ಮಾಡಬೇಡ, ಪೂಜಾ ಬಾ ಅಂತ ಕಿಶನ್ ರೂಮಿಗೆ ಹೋಗ್ತಾನೆ. ಅತ್ತೆ ಈ ಭಾಗ್ಯಂದು ತುಂಬ ಅತಿಯಾಯ್ತತ್ತೆ ಅಂತಾಳೆ ಕನಿಕಾ. ಹೌದು ಕನಿಕಾ, ಈ ಇತಿಮಿತಿ ಗೊತ್ತಿಲ್ಲದೆ ಅವಳೇನೋ ಮಾಡ್ತಾ ಇದ್ದಾಳೆ, ಅವಳಿಗೆ ಬುದ್ಧಿ ಕಲಿಸದೇ ಇದ್ದರೆ ತುಂಬ ಕಷ್ಟ, ಆದಷ್ಟು ಬೇಗ ಇದಕ್ಕೆಲ್ಲ ಅಂತ್ಯ ಹಾಡಬೇಕು ಅಂತಾರೆ ಮೀನಾಕ್ಷಿ. ಈಚೆ ಆದಿ ರೂಮಲ್ಲಿ ನಿಂತ್ಕೊಂಡು ಬಾಕ್ಸಿಂಗ್ ಮಾಡೋಕ್ಕೆ ಭಾಗ್ಯ ಪ್ರೇರೇಪಿಸಿದ್ದನ್ನು ನೆನಪು ಮಾಡ್ಕೋತಾ ಇರುವಾಗ ಆದಿಗೆ ಕಾಲ್ ಬರುತ್ತೆ. ಏನಪ್ಪ ಆದಿ ಹೇಗಿದೆಯಾ ಅಂತಾರೆ. ನಾನು ಚೆನ್ನಾಗಿದ್ದೀನಿ ಅಂಕಲ್, ನೀವು ಹೇಗಿದ್ದೀರಾ ಅಂತಾನೆ ಆದಿ. ನಾನು ಸೂಪರಾಗಿದ್ದೀನಿ, ಬೆಳಿಗ್ಗೆಯಿಂದ ನೀನು ಮನೇಲಿ ಇರಲಿಲ್ವಂತೆ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿದ್ದೆ, ಆಫೀಸ್ಗೆ ಹೋಗಿದ್ದಾನೆ ಅಂತಂದರು ಅಂತಾರೆ ಅಂಕಲ್. ಹೌದು ಅಂಕಲ್, ಮನೇಲಿದ್ದರೆ ಏನೋ ಯೋಚನೆ ಬರುತ್ತೆ ಅಂತ ಹೋಗಿದ್ದೆ ಅಂತಾನೆ ಆದಿ. ನಿನ್ನ ಹೆಲ್ತ್ ಕಂಡೀಷನ್ ಹೇಗಿದೆ, ಟ್ಯಾಬ್ಲೆಟ್ ಎಲ್ಲ ತಗೋತಿದ್ಯಾ ತಾನೇ ಅಂತಾರೆ ಅಂಕಲ್. ಹಾಂ ಅಂಕಲ್ ತಗೋತಿದ್ದೀನಿ ಅಂತಾನೆ ಆದಿ. ಆದಿ ಆದಷ್ಟು ಬೇಗ ಟ್ಯಾಬ್ಲೆಟ್ ತಗೊಳ್ಳೋದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತಾರೆ ಅಂಕಲ್. ಕಂಪ್ಲೀಟಾಗಿ ಬಿಡ್ತೀನಿ ಅಂತಾನೆ ಆದಿ. ಏನಯ್ಯ ಆದಿ ಕಾನ್ಫಿಡೆಂಟಾಗಿ ಹೇಳ್ತಿದ್ಯಾ, ಏನೋ ಬದಲಾವಣೆ ಆಗಿದೆ ಅನಿಸುತ್ತೆ ಅಂತಾರೆ ಅಂಕಲ್. ಹಾಂ ಅಂಕಲ್ ಅಂತಾನೆ ಆದಿ. ಅದಿರಲಿ, ನಿನ್ನ ಫ್ರೆಂಡ್ ಭಾಗ್ಯ ಹತ್ರ ರಾಜಿ ಮಾಡ್ಕೊಂಡ್ಯಾ, ಕೋಪ ಕಡಿಮೆ ಆಗಿದೆಯಾ ಅಂತಾರೆ ಅಂಕಲ್. ಕಡಿಮೆ ಆಗಿದೆ ಅಂತಾನೆ ಆದಿ. ಯಾವಾಗಲೂ ಫ್ರೆಂಡ್ಸ್ ಹತ್ರ, ಅಪ್ಪ ಅಮ್ಮನ ಹತ್ರ, ಹೆಂಡತಿ ಹತ್ರ, ಲವ್ವರ್ ಹತ್ರ ಜಗಳ ಮಾಡಬಾರ್ದು, ಮಾಡಿಕೊಂಡ್ರು ಆದಷ್ಟು ಬೇಗ ರಾಜಿ ಮಾಡ್ಕೋಬೇಕು. ಯಾಕೆ ಗೊತ್ತಾ, ಅವ್ರು ಮಾತಾಡಿಲ್ಲ ಅಂದರೆ ನಮ್ಮ ಮನಸ್ಸಿಗೆ ನೋವಾಗುತ್ತೆ, ಆಗ ಆರೋಗ್ಯನೂ ಹಾಳಾಗುತ್ತೆ ಅಂತಾರೆ ಅಂಕಲ್. ಇಲ್ಲ ಅಂಕಲ್, ಕೋಪ ಕಡಿಮೆ ಆಗಿದೆ, ಚೆನ್ನಾಗಿದ್ದೀವಿ, ಇನ್ಫ್ಯಾಕ್ಟ್ ಭಾಗ್ಯ ಅವರನ್ನು ಭೇಟಿ ಮಾಡಿದ್ದೀನಿ ಅಂತಾನೆ ಆದಿ. ಇಂಥದ್ದೇನೋ ಆಗಿರುತ್ತೆ ಅಂತ ಅಂದ್ಕೊಂಡೆ ಅಂತಾರೆ ಅಂಕಲ್. ಭಾಗ್ಯ ಅವರಿಂದ ಆರೋಗ್ಯದ ವಿಚಾರಕ್ಕೆ ಸಹಾಯ ಆಯಿತು ಅಂತಾನೆ ಆದಿ. ನಿಮ್ಮಿಬ್ಬರ ಮಧ್ಯೆ ಏನು ಸಮಾಚಾರ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಅಂತಾರೆ ಅಂಕಲ್. ನಮ್ಮಿಬ್ಬರ ಮಧ್ಯೆ ಇರೋದು ಪ್ಯೂರ್ ಫ್ರೆಂಡ್ಶಿಪ್ ಮಾತ್ರ ಅಂತಾನೆ ಆದಿ. ಎಲ್ಲ ಶುರುವಾಗೋದು ಫ್ರೆಂಡ್ಶಿಪ್ಪಿಂದ ತಾನೇ, ಎಲ್ಲ ಒಳ್ಳೆಯದಾಗುತ್ತೆ, ಗುಡ್ ನೈಟ್ ಅಂತ ಕಾಲ್ ಕಟ್ ಮಾಡ್ತಾರೆ ಅಂಕಲ್.
ಈಚೆ ಭಾಗ್ಯ ದೊಡ್ಡ ದೊಡ್ಡ ಪಾತ್ರೆನೆಲ್ಲ ಎತ್ತಿ ಇಡ್ತಿರ್ತಾಳೆ. ಆಗ ಕುಸುಮ ಬಂದು, ಭಾಗ್ಯ ಇನ್ನೂ ಮಲಗಿಲ್ವಾ, ಇದನ್ನೆಲ್ಲ ಯಾಕೆ ಎತ್ತಿಡ್ತಿದ್ಯಾ ಅಂತಾರೆ. ಗಾರ್ಮೆಂಟ್ಸಿಂದ ಆರ್ಡ್ರ್ ಬಂದಿದೆ ಅನ್ನಲ್ಲ, ನಾಳೆನೇ ಇರೋದು. ಎಂಗೇಜ್ಮೆಂಟ್ಗೂ ಆರ್ಡ್ರ್ ಬಂದಿದೆ, ಅದು ನಾಳೆಗೆ ಇರೋದು, ಅದಕ್ಕೆ ಅಡುಗೆ ಮಾಡೋಕ್ಕೆ ದೊಡ್ಡ ಪಾತ್ರೆ ತೆಗಿತಾ ಇದ್ದೀನಿ ಅಂತಾಳೆ ಭಾಗ್ಯ. ಈಗ ಒಳ್ಳೆ ಆರ್ಡ್ರ್ ಬರ್ತಿದೆ ಅಲ್ವಾ ಅಂತಾರೆ ಕುಸುಮ. ಹೌದತ್ತೆ ಅಂತಾಳೆ ಭಾಗ್ಯ. ಆಗ ಗುಂಡಣ್ಣ ಬಂದು ತಗೊಳಮ್ಮ ಅಂತ ಒಂದು ಕವನ ಬರೆದಿರೋದನ್ನು ಕೊಡ್ತಾನೆ. ಅದನ್ನು ನೋಡಿ ಭಾಗ್ಯ ನನಗ್ಯಾಕೋ thanks ಅಂತಾಳೆ. ಬಾಕ್ಸಿಂಗ್ನ ಲೈವ್ ಆಗಿ ನೋಡಬೇಕು ಅಂತ ಆಸೆ ಇತ್ತು, ಅದನ್ನು ಈಡೇರಿಸಿದೆ ಅಲ್ವಾ ಅದಕ್ಕೆ ಅಂತಾನೆ ಗುಂಡಣ್ಣ. ತನ್ಮಯ್ ನಿನಗೋಸ್ಕರ ಅಲ್ಲ ಕಣೋ, ಆದಿಗೋಸ್ಕರ ಭಾಗ್ಯ ಮಾಡಿಸಿದ್ದು ಅಂತಾರೆ ಕುಸುಮ. ಗುಂಡಣ್ಣ ನಂತರ ಹೋಗ್ತಾನೆ. ಅತ್ತೆ ಆದಿಯವರು ಮಾತ್ರೆ ತಗೊಳ್ಬೇಕಾಗಿತ್ತು, ತಗೊಂಡ್ರೋ ಇಲ್ವೋ ಅಂತಾಳೆ ಭಾಗ್ಯ. ಅವನಿಗೆ ಯಾರಾದರೂ ನೆನ್ಪು ಮಾಡಬೇಕಾಗುತ್ತೆ ಅಂತ ಕುಸುಮ ಹೋಗ್ತಾರೆ. ಭಾಗ್ಯ ಕಾಲ್ ಮಾಡಬೇಕು ಅನ್ನುವಾಗ ಆದಿಯೇ ಕಾಲ್ ಮಾಡಿ, ಭಾಗ್ಯ ಇಷ್ಟೇನಾ ಮರ್ತ್ಬಿಟ್ರ ನನ್ನ ಅಂತಾನೆ. ಯಾಕೆ ಹೀಗೆ ಕೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ಹುಷಾರು ತಪ್ಪಿದ ಹೊಸದ್ರಲ್ಲಿ ಮಾತ್ರೆ ತಗೊಂಡ್ರ ಅಂತ ಕೇಳ್ತಿದ್ರಿ, ಇವಾಗ ನೋಡಿ ಬಾಕ್ಸಿಂಗ್ನಲ್ಲಿ ಅಷ್ಟೆಲ್ಲ ಏಟ್ ತಿಂದು ಬಂದಿದ್ದೀನಿ, ಫೋನ್ ಇಲ್ಲ ಏನಿಲ್ಲ, ನಾನೇ ಫೋನ್ ಮಾಡಿದೆ ಅಂತಾನೆ ಆದಿ. ನಾನೇ ಫೋನ್ ಮಾಡಬೇಕು ಅನ್ನುವಾಗ ನಿಮ್ಮ ಫೋನ್ ಬಂತು ಅಂತಾಳೆ ಭಾಗ್ಯ. ಸುಳ್ಳು ಹೇಳಬೇಡಿ ಅಂತಾನೆ ಆದಿ. ನಿಜಾನೇ ಹೇಳ್ತಿದ್ದೀನಿ ಅಂತಾಳೆ ಭಾಗ್ಯ. ಆಯಿತು ನಂಬ್ತೀನಿ ನರ್ಸ್ ಮೇಡಮ್ ಅಂತಾನೆ ಆದಿ. ನರ್ಸ್ ಮೇಡಮ್ಮ ಅದ್ಯಾಕೆ ಅಂತಾಳೆ ಭಾಗ್ಯ. ನೀವು ಫೋನ್ ಮಾಡಿ ಊಟ ಮಾಡಿದ್ರ ಮಾತ್ರೆ ತಗೊಂಡ್ರ ಅಂತ ಕೇಳಿ ಫೋನ್ ಕಟ್ ಮಾಡಿದ್ರಲ್ಲ ಅಂತಾನೆ ಆದಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.